ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಸವಿತಾ ಸಮಾಜದ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿರುವ ಸವಿತಾ ಮಹರ್ಷಿಗಳಿಗೆ ಶಾಸಕ ಟಿ ರಘುಮೂರ್ತಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಇವರು, ಸವಿತಾ ಮಹರ್ಷಿಗಳು ಎಲ್ಲ ಸಮುದಾಯಕ್ಕೆ ಸಮಾಜಮುಖಿಯಾಗಿ ಬೆಳೆದು ಮೇಲು ಕೀಳು ಎಂಬ ಭೇದ ಭಾವ ಕಳೆದು ಸಮಾಜದ ದೃಷ್ಟಿಕೋನದಿಂದ ಈ ಸಮಾಜದ ಜನರು ನೋಡಿಕೊಂಡಿದ್ದಾರೆ. ಅಲ್ಲದೆ ಸವಿತಾ ಸಮಾಜವು ಬಹು ಹಿಂದುಳಿದ ಸಮಾಜವಾಗಿದ್ದು, ಈ ಸಮಾಜಕ್ಕೆ ರಾಷ್ಟ್ರ ರಾಜಕೀಯ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಿಂದುಳಿದಿದೆ. ಈ ಕಾರಣದಿಂದಾಗಿ ನಿಮ್ಮ ಸಮುದಾಯವು ಸಂಘಟನೆ ಬಲದಿಂದ ಮುಂದೆ ಬಂದು ಸಮಾಜದ ಅಭಿವೃದ್ಧಿಗೆ ಮುಂದಾಗಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ರಹನ್ ಪಾಷಾ, ನಗರಸಭೆ ಅಧ್ಯಕ್ಷ ಜೈದುಂಬಿ, ಉಪಾಧ್ಯಕ್ಷ ಸುಮಾ ಭರಮಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ್, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ರಮೇಶ್ ಗೌಡ ಸೇರಿದಂತೆ ಸವಿತಾ ಸಮಾಜದ ಬಾಂಧವರು ಭಾಗಿಯಾಗಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಈ ಒಂದು ತಾಲೂಕು ಕಚೇರಿನಲ್ಲಿ ಭಾಳಷ್ಟು ಸಭೆ ಸಮಾರಂಭಗಳನ್ನು, ವಿಶೇಷವಾಗಿ ಜಯಂತಿಗಳನ್ನು, ಜಯಂತಿಗೆ ಪೂರಕವಾದ ಸಭೆ ಸಮಾರಂಭಗಳು ಇಲ್ಲಿ ನಡೀತದೆ. ಎಲ್ಲರೂ ಕೂಡ ಸಮಾಜದ ಮುಖಂಡರು ಕೆಲವರು ಮಾತ್ರ ಬರ್ತಾರೆ, ಮತ್ತು ಅಧಿಕಾರಿಗಳು ನಾವೆಲ್ಲ ಸೇರಿ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಬಹುಶಃ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರು ಸವಿತಾ ಸಮಾಜದ ಎಲ್ಲ ತಮ್ಮ ಆ ಒಂದು ವೃತ್ತಿನಲ್ಲಿ ತೊಡಗಿಸ್ಕೊಂಡಿದ್ದು. ಇವತ್ತು ವಿಶೇಷವಾಗಿ ನಮ್ಮ ಸವಿತಾ ಸಮಾಜದ ಮಹರ್ಷಿ ಜಯಂತಿ ಇದೆ ಅಂಥೇಳಿ ತಾವೆಲ್ಲರೂ ಬಂದಿದ್ದೀರಿ. ತಮಗೆ ಮೊದಲನೇದಾಗಿ ಅಭಿನಂದನೆಗಳು ಮತ್ತು ಧನ್ಯವಾದಗಳು. ನಾವು ಯಾವತ್ತೂ ಕೂಡ ಏನೋ ಯಾರೋ ಮಾಡ್ತಾರೆ ಏನು ಬಿಡಪ್ಪ ಅದೇನು ಅನ್ನಂಗೆ ಆಗಬಾರ್ದು. ಬಹುಶಃ ತಾವೆಲ್ಲರೂ ಆಸಕ್ತಿ ವಹಿಸಿ ಇಂಥ ಒಂದು ಜಯಂತಿನಲ್ಲಿ ಭಾಗವಹಿಸಿರೋದು ಭಾಳಷ್ಟು ಸಂತೋಷದಾಯಕ ವಿಚಾರ ಅಂತ ಭಾವಿಸ್ತಾ, ಈಗಾಗಲೇ ಎಲ್ಲ ಮುಖಂಡರುಗಳು ಮಾತಾಡಿದಂತೆ ಈ ಸಮಾಜ ವಿಶೇಷವಾಗಿ ಸವಿತಾ ಮಹರ್ಷಿಗಳ ಬಗ್ಗೆ ನಮ್ಮ ಶಶಿಧರ್ ಅವರು ಸ್ವಲ್ಪ ಬೆಳಕನ್ನು ಚೆಲ್ಲಿದ್ರು. ತಿಪ್ಪೇಸ್ವಾಮಿಯವರು ಆ ಏನೇನು ದ್ವಂದ್ವ ದ್ವಂದ್ವಗಳಿದ್ದಾವೆ ಇತಿಹಾಸದಲ್ಲಿ ಅದನ್ನು ಅವರೆಲ್ಲ ಹೇಳಿದ್ದಾರೆ. ಮತ್ತು ನಮ್ಮ ಯಾರು ಚಂದ್ರಶೇಖರ್ ಅವರು, ಬಹುಶಃ ನಾನು ಅದ್ರಲ್ಲಿ ಭಾವಿಸ್ತೀನಿ, ನನಗೆ ಕರ್ಪೂರಿ ಠಾಕೂರ್ ಅವರು ಈ ಸಮಾಜದವರು, ಅವರು ಬಿಹಾರದಲ್ಲಿ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದರು, ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ ದೊಡ್ಡವರು. ಯಾಕೆಂದರೆ ಇಡೀ ವಿಶ್ವದಲ್ಲಿ ದೊಡ್ಡಣ್ಣ ಅಂತ ಹೇಳಿ ಯಾರಿಗೆ ಅಂತಾರೆ? ಅಮೇರಿಕಾಗೆ. ಅಮೇರಿಕಾದಂಥ ಒಬ್ಬ ಅಧ್ಯಕ್ಷ ಈಗ ಎರಡನೇ ಬಾರಿ ಅವರು ಅಧ್ಯಕ್ಷರಾಗ್ತಾರೆ ಈ ಸಮಾಜದವರು ಅಂದರೆ ಭಾಳಷ್ಟು ಸಂತೋಷ ಪಡುವಂಥ ಒಂದು ಸಮಯ.
ಹೌದಾ? ಓಕೆ. ಯಾಕಂದ್ರೆ ನನಗಂತೂ ಗೊತ್ತಿರಲಿಲ್ಲ, ಪತ್ರಕರ್ತರಿಗೆ ಯೂಶಲಿ ಗೊತ್ತಿರ್ತದೆ. ಏನ್ರಿ ಮಾಹಿತಿ ಇರಲಿಲ್ಲ, ಮಾಹಿತಿ ಇರಲಿಲ್ಲ. ಅದಕ್ಕಾಗಿ ಚಂದ್ರಶೇಖರ್ಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ. ಯಾಕಂದರೆ ಮೊನ್ನೆ ಮೊನ್ನೆ ನಾವು ಅವರಿಗೆ ಜನವರಿ ಇಪ್ಪತ್ತಾರರಂದು ಅವರಿಗೆ ಇದು ಮಾಡಿದ್ವಲ್ಲ, ಕನ್ನಡ ರಾಜ್ಯೋತ್ಸವ ಮಾಡಿದ್ದೀವಿ. ಹಾಗಾಗಿ ಅವ್ರಿಗೆ ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಯಾಕಂದರೆ ನೋಡಿ ಇತಿಹಾಸನ ಯಾರಿಗೆ ನಮಗೆ ಏನಾದರೂ ಒಂದು ಅದರಲ್ಲಿ ತೊಡಗಿಸ್ಕೊಳ್ತೀವಿ, ಇಚ್ಛಾಶಕ್ತಿಯನ್ನು ಮೆರಿತೀವಿ, ಅವ್ರಿಗೆ ಮಾತ್ರ ಇಂಥವೆಲ್ಲ ಗೊತ್ತಾಗ್ತದೆ.